ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಶ್ರುತಿ ಹೋಟೆಲ್ನಲ್ಲಿ ಆರ್ಡರ್ ತಗೋತಿರ್ತಾಳೆ. ಇಬ್ಬರು ಬ್ಯಾಡ್ ಮೆಂಬರ್ಸ್ ಬಂದಿರ್ತಾರೆ. ಆರ್ಡರ್ ತಗೊಬನ್ನಿ ಅಂತ ಕರೀತಾರೆ. ಶ್ರುತಿ ಹತ್ರಕ್ಕೆ ಬಂದಾಗ ದೂರಕ್ಕಿಂತ ಹತ್ರದಲ್ಲೇ ತುಂಬ ಚೆನ್ನಾಗಿದಾರಲ್ವಾ ಅಂತ ಮಾತಾಡ್ಕೋತಿರ್ತಾರೆ. ಶ್ರುತಿ ಅವರನ್ನ ನೋಡಿದ ತಕ್ಷಣ ಹೋಟೆಲ್ ಬಗ್ಗೆ ಹೇಳ್ತಿದ್ದೀವಿ ಅಂತಾರೆ. ಇಲ್ಲಿ ಎಲ್ಲ ಚೆನ್ನಾಗಿರುತ್ತಾ ಅಂತ ಕೇಳುವಾಗ ಇಲ್ಲಿ ಎಲ್ಲನೂ ಚೆನ್ನಾಗಿರುತ್ತೆ, ಚಿಲ್ಲಿ ಚಿಕನ್ ಇದೆಯಾ ಅಂತ ಕೇಳ್ತಾರೆ. ಹೌದು ಅಂತಾಳೆ. ಮದುವೆ ಆಗಿದೆಯಾ ಅನ್ನೋವಾಗ ಏನು ಚಿಕನ್ಗ ಅಂತಾಳೆ. ನಿಮ್ಗೇನು ಇಷ್ಟನೋ ಅದನ್ನೇ ತೊಗೊಂಡು ಬನ್ನಿ ಅನ್ನೋವಾಗ ಶ್ರುತಿ ಸೂಪ್ಗೆ ಖಾರದ ಪುಡಿ ಮಿಕ್ಸ್ ಮಾಡ್ಕೊಂಡು ತೊಗೊಂಡು ಬಂದು ಕೊಡ್ತಾಳೆ. ಇದು ನಮ್ಮ ಹೋಟೆಲ್ನಲ್ಲಿ ಫೇಮಸ್ಸು, ತುಂಬ ಚೆನ್ನಾಗಿರುತ್ತೆ ಅಂತ ತಂದು ಕೊಡ್ತಾಳೆ. ಹೌದಾ ಅಂತೇಳಿ ಅವರಿಬ್ಬರು ತಿಂದು ನೋಡ್ತಾರೆ. ತುಂಬ ಖಾರ ಆಗಿ ಖಾರ ಖಾರ ಅಂತ ಬಾಯಿ ಪಡ್ಕೋತಿರ್ತಾರೆ. ಅಲ್ಲಿಗೆ ನೀತು ಮತ್ತು ರವಿ ಬರ್ತಾರೆ. ನಿಮ್ಮ ಹೋಟೆಲ್ನಲ್ಲಿ ಫುಡ್ನ ಈ ಥರನ ಕೊಡೋದು, ನಾನು ನಿಮ್ಮ ಮೇಲೆ ಕೇಸ್ ಹಾಕ್ತೀನಿ ಅಂತ ಅವರಿಬ್ಬರು ಹೋಗ್ತಾರೆ. ರವಿ ಮತ್ತು ನೀತು ಇಬ್ಬರು ಶ್ರುತಿ ಮೇಲೆ ಕೋಪ ಮಾಡ್ಕೋತಾರೆ. ನಾನು ಈ ಥರ ಖಾರನೇ ಹಾಕಿಲ್ಲ, ಯಾರು ಹಾಕಿದ್ದು ಅಂತಾನೆ ರವಿ. ನಾನೇ ಹಾಕಿದ್ದು ಅಂತಾಳೆ ಶ್ರುತಿ. ಕಸ್ಟಮರ್ಗೆಲ್ಲ ಈ ಥರ ಮಾಡ್ತಾರ ಅಂತಾಳೆ ನೀತು. ಅವರು ಹೋಟೆಲ್ಗೆ ತಿನ್ನೋಕ್ಕೆ ಬಂದಿರಲಿಲ್ಲ, ಬೇರೆ ಏನ್ಕೋ ಬಂದಿದ್ರು, ಡಬಲ್ ಮೀನಿಂಗ್ ಮಾತಾಡ್ತಿದ್ರು ಗೊತ್ತಾ ನಿಮಗೆ ಅಂತಾಳೆ. ಅದಕ್ಕೆ ಈ ಥರ ಎಲ್ಲ ಮಾಡಿಬಿಡೋದಾ, ಏನೇ ಇದ್ದರೂ ನನಗೆ ಹೇಳ್ಬೇಕಾಗಿತ್ತು ಅಂತಾಳೆ ನೀತು. ಶ್ರುತಿ ಅವ್ರೇ ಏನು ರವಿ ನೀನು ಇದೇ ಥರ ಮಾತಾಡ್ತಿದ್ದೀಯಾ, ಅವ್ರು ಎಷ್ಟು ಕಿಂಡಲ್ ಮಾಡಿದ್ರು ಗೊತ್ತಾ ಅಂತಾಳೆ ಶ್ರುತಿ. ಕಿಂಡಲ್ ಮಾಡಿದರೆ ನನಗೋ ನೀತುಗೋ ಹೇಳ್ಬೇಕಾಗಿತ್ತು, ನೀನು ಯಾಕೆ ಈ ಥರ ಎಲ್ಲ ಮಾಡಿದೆ ಅಂತಾನೆ ಶ್ರುತಿ. ನೀವೇನು ಮಾಡಿದ್ದೀರಾ ಅಂತ ಗೊತ್ತಾ, ನಮ್ಮ ಹೋಟೆಲ್ ರೆಪ್ಯುಟೇಷನ್ ಎಲ್ಲ ಹಾಳಾಗ್ತಿದೆ, ನಿಮ್ಮನ್ನು ಈ ಥರ ಫುಡ್ನ ಸರ್ವ್ ಮಾಡೋಕ್ಕೆ ಯಾರು ಹೇಳಿದ್ದು ಅಂತಾಳೆ ನೀತು. ನಮ್ಮಪ್ಪ ನನ್ನನ್ನು ನಂಬಿ ಈ ರೆಸ್ಟೋರೆಂಟ್ ಕೊಟ್ಟಿರೋದು, ಅವ್ರ ಹೆಸರು ಹಾಳಾಗಬಾರ್ದು ಅಂತ ನಾನು ಎಷ್ಟು ಶ್ರಮ ಪಡ್ತಿದ್ದೀನಿ ಗೊತ್ತಾ ಅಂತಾಳೆ. ಸರ್ ಇವ್ರ ಪರವಾಗಿ ನಾನು ಸಾರಿ ಕೇಳ್ತೀನಿ ಅಂತಾಳೆ ನೀತು. ಇನ್ಮೇಲೆ ನಾವು ಈ ಹೋಟೆಲ್ಗೆ ಬರಲ್ಲ, ಈ ಹೋಟೆಲ್ ಬಗ್ಗೆ ನೆಗೆಟಿವ್ ಕಮೆಂಟ್ಸ್ ಹೇಳ್ತೀವಿ ಎಲ್ರಿಗೂ ಅಂತ ಅವರಿಬ್ಬರು ಹೇಳೋಗ್ತಾರೆ. ನಿನ್ಗೀಗ ಸಮಾಧಾನ ಆಯ್ತಾ ಶ್ರುತಿ, ನಮ್ಮ ಹೋಟೆಲ್ಗೆ ಕೆಟ್ಟ ಹೆಸರು ಬರ್ತಿದೆ ಅಂತಾಳೆ ನೀತು. ಶ್ರುತಿ ನೀತು ಹತ್ರ ಸಾರಿ ಕೇಳು ಅಂತಾನೆ ರವಿ. ವಾಟ್, ನಾನು ಸಾರಿ ಕೇಳಬೇಕಾ? ಹೇಳಬೇಕು ಅಂದರೆ ಅವರಿಬ್ಬರ ಹತ್ರ ನೀವು ನನಗೆ ಸಾರಿ ಕೇಳಿಸ್ತೀರಾ ಅಂತ ನಾನು ಅಂದ್ಕೊಂಡಿದ್ದೆ, ನನ್ನನ್ನೇ ಸಾರಿ ಕೇಳೇ ಕೇಳ್ತಿದ್ದೀರಲ್ಲ ಅಂತಾಳೆ ಶ್ರುತಿ. ಶ್ರುತಿ ಇದು ನಮ್ಮಿಬ್ಬರ ಮಧ್ಯೆನೋ ಅಥವಾ ಮನೆಯಲ್ಲೋ ಆಗಿದ್ದರೆ ನಾನು ಈ ರೀತಿ ಹೇಳ್ತಿರ್ಲಿಲ್ಲ, ಆದರೆ ಇದು ಹೋಟೆಲು, ನೀನು ಸಾರಿ ಕೇಳಲೇಬೇಕು ಅಂತಾನೆ ರವಿ. ನಾನು ಯಾವುದೇ ಕಾರಣಕ್ಕೂ ಸಾರಿ ಕೇಳಲ್ಲ, ನಾನು ಯಾವ ತಪ್ಪು ಮಾಡಿಲ್ಲ, ನನ್ನಿಂದ ತಪ್ಪಾಗಿದ್ದರೆ ನೀವು ಹೇಳ್ಬೋದು. ಸೆಲ್ಫ್ ರೆಸ್ಪೆಕ್ಟ್ ಇಲ್ಲ ಅಂದರೆ ನಾನಿಲ್ಲಿ ಯಾವುದೇ ಕಾರಣಕ್ಕೂ ಕೆಲಸ ಮಾಡಲ್ಲ, ನಿಮಗೂ ನಾನಿಲ್ಲಿ ಕೆಲಸ ಮಾಡೋದು ಇಷ್ಟ ಇಲ್ಲ ಅನಿಸುತ್ತೆ, ನಾನು ಹೋಗ್ತಿದ್ದೀನಿ ಅಂತ ಶ್ರುತಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ಏನಿದು ರವಿ, ಶ್ರುತಿ ಈ ಥರ ಹೇಳ್ಬಿಟ್ಟು ಹೋಗ್ತಿದ್ದಾರೆ ಅಂತಾಳೆ ನೀತು. ಅವಳು ಯಾವಾಗಲೂ ಇದೇ ರೀತಿ ನಡ್ಕೊಳ್ಳೋದು, ಇದಕ್ಕೆಲ್ಲ ನಾನು ಸಾರಿ ಕೇಳ್ತೀನಿ ಅಂತಾನೆ ರವಿ. ನಾನು ಇಷ್ಟಕ್ಕೆಲ್ಲ ಕೆಲಸದಿಂದ ತೆಗಿಯಲ್ಲ, ಮತ್ತೆ ಇನ್ನೊಂದು ಸಾರಿ ರಿಪೀಟ್ ಆದರೆ ನಾನು ಆ್ಯಕ್ಷನ್ ತಗೋಬೇಕಾಗುತ್ತೆ ಅಂತಾಳೆ ನೀತು. ಈ ಕಡೆ ಮನೋಜ್ಗೆ ಜ್ವರ ಬಂದು ನರಳ್ತಿರ್ತಾನೆ. ಮನೋಜ್ ಏನಾಯಿತು ಅಂತ ರೋಹಿಣಿ ಎದ್ದು ನೋಡ್ತಾಳೆ. ತುಂಬ ಚಳಿ ಆಗ್ತಿದೆ ರೋಹಿಣಿ ಅಂತಾನೆ ಮನೋಜ್. ಜ್ವರ ಬಂದಿದೆ ಅನ್ನೋವಾಗ ಇರಿ ಟ್ಯಾಬ್ಲೆಟ್ ತೊಗೊಂಡು ಬರ್ತೀನಿ ಅಂತ ಹೋಗ್ತಾಳೆ. ಮನೋಜ್ಗೆ ಟ್ಯಾಬ್ಲೆಟ್ ಕೊಟ್ಟು ಅಳ್ತಾ ಇರ್ತಾಳೆ ರೋಹಿಣಿ. ಯಾಕೆ ಅಳ್ತಿದೀಯ ರೋಹಿಣಿ ಅಂತಾನೆ ಮನೋಜ್. ಎಷ್ಟು ದಿನ ಆಯಿತು ಮನೋಜ್ ನೀವು ನನ್ನ ಜೊತೆ ಸರಿಯಾಗಿ ಮಾತಾಡಿ, ಈ ರೀತಿನಾದರೂ ಮಾತಾಡ್ತಿರ್ತೀರಲ್ಲ ಅಂತ ಅಳ್ತಾ ಇರ್ತಾಳೆ. ಸರಿ ಅಳ್ಬೇಡ, ನಾನು ಸ್ವಲ್ಪ ರೆಸ್ಟ್ ತಗೋತೀನಿ, ನೀನು ಮಲ್ಕೋ ಅಂತಾನೆ ಮನೋಜ್. ರಾತ್ರಿ ಎಲ್ಲ ರೋಹಿಣಿ ಮನೋಜ್ಗೆ ಒದ್ದೆ ಬಟ್ಟೆ ಹಾಕಿರ್ತಾಳೆ ಹಣೆ ಮೇಲೆ.
ರವಿನ ಶ್ರುತಿ ನಿನ್ನ ಜೊತೆ ಮಾತಾಡಬೇಕು ಅಂತಾಳೆ. ನೀನೇನು ಮಾತಾಡ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತಾನೆ. ನೀನು ಇಲ್ಲಿ ಬಂದು ಕೂತ್ಕೋ ಅಂತಾಳೆ ಶ್ರುತಿ. ನನ್ನ ಬಗ್ಗೆ ಯಾರಾದರೂ ಹ ಹೋಟೆಲ್ನಲ್ಲಿ ಹರಾಜ್ ಮಾಡಿದ್ರೆ ನೀನು ಏನು ಮಾಡ್ತೀಯಾ ಅಂತಾಳೆ. ಅಲ್ಲೇನು ನಡೀತೋ ಅದನ್ನು ಹೇಳ್ತಿದೀಯ ಅಲ್ವಾ? ಆ ರೀತಿ ಎಲ್ಲ ನಡೆದಾಗ ನೀನು ಬಂದು ನನಗೆ ಹೇಳ್ಬೇಕಾಗಿತ್ತು, ನೀನೇನು ಮಾಡಿದೆ ಅಂತಾನೆ ರವಿ. ಅಂದರೆ ನನಗೆ ಹರಾಜ್ ಆಗ್ತಿದ್ರೆ ನಿಮ್ಮನ್ನು ನಾನು ಹೆಲ್ಪ್ಗೆ ಅಂತ ಕರಿಬೇಕಿತ್ತಾ? ನನ್ನನ್ನು ಕಾಪಾಡಿ ಅಂತ ನಿಮ್ಮ ಹತ್ರ ಬಂದು ಅಳಬೇಕಿತ್ತು. ಅಂದರೆ ನಿಮ್ಮನ್ನು ಅಥವಾ ಬೇರೆ ಯಾರನ್ನೋ ಹೆಲ್ಪಿಗೆ ಕರಿಬೇಕಿತ್ತು. ಒಂದು ಹುಡುಗಿಯಾಗಿ ಇಂಥ ಸಿಚುವೇಶನ್ನೆಲ್ಲನೇ ಎದುರಿಸೋಕ್ಕಾಗಲ್ವಾ ನನಗೆ? ಈ ಥರದ್ದೆಲ್ಲ ಫೇಸ್ ಮಾಡಬಾರ್ದಾ ನಾನು? ನಾನು ನಿಮ್ಮ ಜೊತೆ ಬಂದು ಅಳಬೇಕಾಗಿತ್ತು, ನೀವು ಹೀರೋ ಥರ ಬಂದು ನನ್ನನ್ನು ಕಾಪಾಡಬೇಕಾಗಿತ್ತು. ಹಾಗಾದರೆ ಒಬ್ಬ ಹುಡುಗಿಯಾಗಿ ನನ್ನನ್ನು ನಾನು ಕಾಪಾಡ್ಕೋಬಾರ್ದಾ? ನಿನ್ನನ್ನು ನೀನು ಕಾಪಾಡ್ಕೋಬೋದು, ಆದರೆ ನೀನು ಮಾಡಿದ ತಪ್ಪು ಅಂತಾನೆ ರವಿ. ಇದರಿಂದ ರೆಸ್ಟೋರೆಂಟ್ ರೆಪ್ಯುಟೇಷನ್ ಹಾಳಾಗುತ್ತೆ ಅಂತಾನೆ. ಅವರು ನನ್ನನ್ನು ಟೀಸ್ ಮಾಡಿದ್ದಕ್ಕೆ ನಾನು ಅದರಲ್ಲಿ ಖಾರ ಮಿಕ್ಸ್ ಮಾಡಿಕೊಟ್ಟೆ. ಇದರಲ್ಲಿ ನಾನು ತಪ್ಪಿದರೆ ಪನಿಷ್ಮೆಂಟ್ ಕೊಡಿ, ಅದನ್ನು ಬಿಟ್ಟು ಒಬ್ಬ ಹುಡುಗಿಯಾಗಿ ನನ್ನನ್ನು ನಾನು ಕಾಪಾಡ್ಕೋಬಾರ್ದಾ? ನನ್ನನ್ನು ನಾನು ಕಾಪಾಡ್ಕೊಳ್ಳೋಕ್ಕೆ ಇನ್ನೊಬ್ರನ್ನ ಕರಿಬೇಕಿತ್ತಾ? ಅದನ್ನೇ ತಾನೇ ನಾನು ಹೇಳ್ತಿರೋದು, ಇದರಲ್ಲಿ ತಪ್ಪೇನಿದೆ ಅಂತಾಳೆ. ನೀವು ನನಗೆ ಸಪೋರ್ಟ್ ಮಾಡಬೇಕಿತ್ತು, ಅದನ್ನು ಬಿಟ್ಟು ಆ ಓನರ್ಗೆ ಸಪೋರ್ಟ್ ಮಾಡ್ತಿದ್ದೀರಾ. ಅವ್ರು ಮಾಡಿದ ಕೆಲಸಕ್ಕೆ ನಾನು ಖಾರ ಮಿಕ್ಸ್ ಮಾಡಿಕೊಟ್ಟೆ, ನೀವು ನನಗೆ ಕೇಳ್ತಿದ್ದೀರಾ ಯಾಕೆ ಮಿಕ್ಸ್ ಮಾಡಿಕೊಟ್ಟೆ ಅಂತ? ಅವ್ರು ಯಾಕೆ ಈ ಥರ ನಡ್ಕೊಂಡ್ರು ಅಂತ ಕೇಳಿದರೆ ನಾನು ತುಂಬ ಖುಷಿ ಪಡ್ತಿದ್ದೆ. ಶ್ರುತಿ ಹಾಗನ್ನುವಾಗ ರವಿ, ಈ ಥರ ಸಮಸ್ಯೆ ಆದಾಗ ಜಗಳ ಮಾಡಬಾರ್ದು, ಸಮಸ್ಯೆ ಸಾಲ್ವ್ ಆಗಲಿ ಅಂತ ನಾನು ಮಾತಾಡಿದ್ದು ಅಂತಾನೆ. ತಿಂಗಳು ಸಂಬಳ ಕೊಡ್ತಾರೆ ಅಂತ ಅಷ್ಟೊಂದೆಲ್ಲ ರೆಸ್ಪೆಕ್ಟ್ ಕೊಡ್ತಿದ್ಯಾ, ಈಗಲೇ ಹೇಳು, ನಾನು ನಿನಗೆ ರೆಸ್ಟೋರೆಂಟೇ ಮಾಡಿಸ್ಕೊಡ್ತೀನಿ. ಶ್ರುತಿ ಹಾಗನ್ನುವಾಗ ನೀನು ಅಂದ್ಕೊಂಡಿರೋದು ತಪ್ಪು ಶ್ರುತಿ, ಅಲ್ಲಿ ಕೆಲಸ ಮಾಡೋದ್ರಿಂದ ನನಗೆ ರೆಸ್ಪೆಕ್ಟ್ ಇದೆ, ದುಡ್ಡಿಗೋಸ್ಕರ ನಾನು ಕೆಲಸ ಮಾಡ್ತಿಲ್ಲ ಅಂತಾನೆ ರವಿ. ನೀನು ತಿಳ್ಕೊಂಡಿರೋದು ತಪ್ಪು ಅನ್ನೋವಾಗ ಫೋನ್ ಬರುತ್ತೆ. ರವಿ, ಶ್ರುತಿ ಪಕ್ಕದಲ್ಲೇ ಇದ್ದಾರಾ, ನಾನು ಅವ್ರ ಜೊತೆ ಮಾತಾಡಬೇಕು ಅಂತಾಳೆ ನೀತು. ಪಕ್ಕದಲ್ಲೇ ಇದ್ದೀನಿ, ಸುಮ್ಮನೆ ಅಂತೂ ಇಲ್ಲ ಅಂತಾಳೆ ಶ್ರುತಿ. ಶ್ರುತಿ ನೀನು ಸ್ವಲ್ಪ ಸುಮ್ಮನೆ ಇರು ಅಂತಾನೆ ರವಿ. ಲೌಡ್ ಸ್ಪೀಕರ್ ಆನ್ ಮಾಡಿ ಅನ್ನೋವಾಗ ಹೇಳು ನೀತು ಅಂತಾಳೆ ಶ್ರುತಿ. ಶ್ರುತಿ, ರೆಸ್ಟೋರೆಂಟಲ್ಲಿ ಹಾಗಾಗಿದ್ದಕ್ಕೆ ಸಾರಿ, ನಾನು ಆ ಟೈಮಲ್ಲಿ ಹೋಟೆಲ್ ಓನರಾಗಿ ನಡ್ಕೊಂಡ್ಬಿಟ್ಟೆ. ಒಂದು ಹುಡುಗಿಯಾಗಿ ಯೋಚನೆ ಮಾಡಿದಾಗ ಗೊತ್ತಾಯಿತು ನಾನು ನಡ್ಕೊಂಡಿದ್ದ ರೀತಿಗೆ ನನಗೆ ಶೇಮ್ ಅನಿಸ್ತಿದೆ. ಸಾರಿ ಶ್ರುತಿ, ಆ ರಾಸ್ಕಲ್ಸ್ ನಿಮ್ಮ ಹತ್ರ ಮಿಸ್ಬಿಹೇವ್ ಮಾಡಿದ್ರು. ಒಂದು ಹುಡುಗಿಯಾಗಿ ಧೈರ್ಯವಾಗಿ ಅವ್ರನ್ನ ಎದುರಿಸಿದ್ದೀರಿ, ನಾನು ಅದನ್ನು ಅರ್ಥ ಮಾಡ್ಕೋಬೇಕಿತ್ತು. ಅಂಥ ಕಸ್ಟಮರ್ ನನಗೆ ಬೇಡವೇ ಬೇಡ ಶ್ರುತಿ. ಹೆಣ್ಮಕ್ಳನ್ನ ಯಾವಾಗಲೂ ಗೌರವದಿಂದ ಕಾಣಬೇಕು. ಅಂಥ ಸಮಯದಲ್ಲಿ ನಾನು ನಿನ್ನ ಜೊತೆ ಇರಬೇಕಾಗಿತ್ತು, ಅದನ್ನು ಬಿಟ್ಟು ಓನರ್ ಥರ ಯೋಚನೆ ಮಾಡಿಬಿಟ್ಟೆ. ನನ್ನಿಂದ ತಪ್ಪಾಗಿದೆ ಶ್ರುತಿ, ಅದಕ್ಕೆ ನಿನ್ನ ಹತ್ರ ಸಾರಿ ಕೇಳ್ತಿದ್ದೀನಿ ಅಂತಾಳೆ. Thanks Neetu, ನೀವಾದರೂ ನನ್ನನ್ನು ಅರ್ಥ ಮಾಡ್ಕೊಂಡ್ರಲ್ಲ. ಶ್ರುತಿ ಹಾಗನ್ನೋವಾಗ ನೀವು ನನ್ನ ಬಗ್ಗೆ ತಪ್ಪು ತಿಳ್ಕೊಬೇಡಿ ಶ್ರುತಿ, ಇನ್ಮೇಲೆ ಯಾವತ್ತೂ ಹೀಗಾಗೋಲ್ಲ ಅಂತಾಳೆ ನೀತು. ಅದಾದ ನಂತರ ಶ್ರುತಿ ಕೋಪಕ್ಕೆ ತಣ್ಣಗಾಗಲಿ ಅಂತ ರವಿ ಶ್ರುತಿ ಕೈಗೆ ದಿಂಬು ಕೊಟ್ಟು ಒಡ್ಸ್ಕೊತಾನೆ. ಸಾರಿ ಶ್ರುತಿ, ನಾನು ನಿನ್ನ ಮೇಲೆ ಏನೂ ಮಾತಾಡಲ್ಲ ಅಂತಾನೆ. ನಿನ್ನ ಬಾಸು ಸಾರಿ ಕೇಳಿದ್ರು ಅಂತ ನೀನು ನನ್ನ ಹತ್ರ ಸಾರಿ ಕೇಳೋಕೆ ಬಂದಿದ್ದೀಯಾ? ನನಗಿಂತ ನಿನ್ನ ಕೆಲಸನೇ ಹೆಚ್ಚಾಯ್ತಲ್ವಾ, ಇಲ್ಲಿ ಬಿಡು ಅಂತಾಳೆ ಶ್ರುತಿ. ಹಾಗಲ್ಲ ಶ್ರುತಿ, ಕೆಲಸ ಮಾಡೋಕರೆ ಸಮಸ್ಯೆ ಆಗಬಾರ್ದು ಅಂತ ಆ ರೀತಿ ಹೇಳ್ದೆ ಅಷ್ಟೇ ಅಂತಾನೆ ರವಿ. ನೀನು ಯಾವಾಗಲೂ ನಿನ್ನ ಬಾಸ್ಗೆ ಸಪೋರ್ಟ್ ಮಾಡ್ತೀಯಾ, ಹೋಗೋ ಅಂತ ಹೇಳ್ತಾಳೆ ಶ್ರುತಿ. ಇಲ್ಲ ಶ್ರುತಿ, ನಾನು ನಿನಗೆ ಸಪೋರ್ಟ್ ಮಾಡೋದು, ಅವರೇ ಸಾರಿ ಕೇಳಿದ್ದಾರೆ. ನಾನು ಯೋಚನೆ ಮಾಡಿ ನೋಡಿದೆ, ನೀನು ಹೇಳಿದ್ದೆ ಸರಿ ಅನ್ನಿಸ್ತು, ಸಾರಿ ಶ್ರುತಿ ಅಂತಾನೆ ರವಿ. ಇನ್ಮೇಲೆ ಯಾರಾದರೂ ನಿನ್ನನ್ನು ಕಿಂಡಲ್ ಮಾಡಿದರೆ ಸೀದಾ ಸುಡೋ ಎಣ್ಣೆನ ತೊಗೊಂಡೋಗಿ ಅವ್ರ ತಲೆ ಮೇಲೆ ಸುರಿದ್ಬಿಡು, ನಾನು ನೋಡ್ಕೋತೀನಿ ಅಂತಾನೆ ರವಿ. ಸರಿ, ರೆಸ್ಟೋರೆಂಟಲ್ಲಿ ಒಂದು ಬೆಲ್ ಹಾಕ್ಸಿ ಅಂತಾಳೆ. ಏನಕ್ಕೆ ಅಂತಾನೆ ರವಿ. ಅದು ವುಮೆನ್ ಸೇಫ್ಟಿಗೋಸ್ಕರ, ಯಾರಾದರೂ ಮಿಸ್ಬಿಹೇವ್ ಮಾಡಿದ್ರೆ ಆ ಬೆಲ್ನ ಬಾರಿಸ್ಬೋದು, ಆಗ ಎಲ್ಲರೂ ಬಂದು ಕೇಳ್ತಾರೆ. ವಾವ್ ಸೂಪರ್ ಶ್ರುತಿ, ನಾಳೆನ ನಾನು ಬೆಲ್ಲ ಹಾಕ್ಸ್ತೀನಿ ಅಂತಾನೆ ರವಿ. ಇವಾಗ ಸಮಾಧಾನ ಆಯಿತು, ಬಾ ಐಸ್ ಕ್ರೀಮ್ ತಿನ್ನೋಕೆ ಹೋಗೋಣ ಅಂತಾನೆ. ಏನು ಐಸ್ ಇಡ್ತಿದ್ದೀರಾ ಅಂತಾಳೆ ಶ್ರುತಿ. ಹಾಗಲ್ಲ ಶ್ರುತಿ, ಜಾಲಿಯಾಗಿ ನಿನ್ನ ಜೊತೆ ಹೊರಗೋಗೋಣ ಅಂತ ಕೇಳ್ತಿದ್ದೀನಿ ಅಂತಾನೆ. ಇಬ್ಬರು ಹೊರಗಡೆ ಐಸ್ ಕ್ರೀಮ್ ತಿನ್ನೋಕೆ ಹೋಗ್ತಾರೆ. ಈ ಕಡೆ ರೋಹಿಣಿ ಮನೋಜ್ಗೋಸ್ಕರ ಗಂಜಿ ಮಾಡೋಕೆ ಹೋಗ್ತಾಳೆ. ಶಾಂತಿ ಕಾಫಿ ಕೇಳಿರ್ತಾಳೆ ಮೀನಾಗೆ. ನಾನು ಗಂಜಿ ಮಾಡ್ತಿದ್ದೀನಿ ಮನೋಜ್ಗೋಸ್ಕರ, ಅವ್ರಿಗೆ ಜ್ವರ ಬಂದಿದೆ ಅಂತಾಳೆ ರೋಹಿಣಿ. ಹೇಗಿದ್ದಾರೆ ಈಗ, ಏನಾದರೂ ಇದ್ದರೆ ನಂಗೆ ಹೇಳ್ಬೋದಿತ್ತಲ್ವಾ ಅಂತಾಳೆ ಮೀನಾ. ಕೇಳಿದ್ರೆ ಏನು ನಡಿಬೋದು, ಈ ಮನೇಲಿ ನನಗೋಸ್ಕರ ಯಾರು ಹೆಲ್ಪ್ ಮಾಡ್ತಾರೆ, ನಾನು ಕಷ್ಟಪಡ್ತಿದ್ರೆ ಅದನ್ನೇ ನೋಡಿ ನಗ್ತಿರೋರೇ ಜಾಸ್ತಿ ಅಂತಾಳೆ. ಮೀನಾ ಅಲ್ಲಿಂದ ಹೊರಟೋಗ್ತಾಳೆ. ಏಯ್, ನಾನು ನಿನಗೆ ಕಾಫಿ ಮಾಡ್ಕೊಂಡು ಬಾ ಅಂತ ಹೇಳಿದ್ನಲ್ಲೇ, ಎಲ್ಲಿ ಕಾಫಿ ಅಂತಾಳೆ ಶಾಂತಿ. ರೋಹಿಣಿಯವರು ಗಂಜಿ ಮಾಡ್ತಿದ್ದಾರೆ ಅಂತಾಳೆ ಮೀನಾ. ಬೆಳಗ್ಗೆ ಬೆಳಗ್ಗೆ ಏನು ಮಾಡ್ತಿದ್ದಾಳೆ ಇವಳು ಅಂತ. ಏಯ್, ಯಾಕೆ ಗಂಜಿ ಮಾಡ್ತಿದೀಯಾ ಅಂತಾಳೆ. ಮನೋಜ್ ಅವ್ರಿಗೋಸ್ಕರ ಅಂತಾಳೆ ರೋಹಿಣಿ. ಏನು ಅವನ ಆರೋಗ್ಯ ಹಾಳಾಗಲಿ ಅಂತ ಗಂಜಿ ಮಾಡ್ತಿದೀಯಾ? ರಾತ್ರಿ ಎಲ್ಲ ಜ್ವರ ಬಂದು ಅವರು ನಡುಗ್ತಿದ್ರು ಅತ್ತೆ, ರಾತ್ರಿ ಎಲ್ಲ ಅವ್ರಿಗೆ ಒದ್ದೆ ಬಟ್ಟೆ ಹಾಕಿದ್ದೀನಿ ಹಣೆ ಮೇಲೆ, ನೈಟೆಲ್ಲ ಜ್ವರ ಇತ್ತು, ಟ್ಯಾಬ್ಲೆಟ್ ಎಲ್ಲ ಕೊಟ್ಟಿದ್ದೆ ಅಂತಾಳೆ. ಇದನ್ನೆಲ್ಲ ನೀನು ಯಾರು ಮಾಡು ಅಂತ ಹೇಳಿದ್ದು, ನೀನೇನು ಡಾಕ್ಟ್ರಾ ಅಂತಾಳೆ ಶಾಂತಿ. ಜ್ವರ ಬಂದಿದೆ ಅಂದಮೇಲೆ ಇನ್ನೇನು ಮಾಡೋಕ್ಕಾಗುತ್ತೆ ಅತ್ತೆ ಅಂತಾಳೆ ರೋಹಿಣಿ. ನನ್ನನ್ನು ಕರಿಬೇಕಿತ್ತು ಅಂತಾಳೆ. ನೀವು ಮಲಗಿದ್ರಲ್ಲ ಅತ್ತೆ ಅನ್ನೋವಾಗ ಮಲಗಿದೆ ತಾನೇ, ನಾನೇನು ಮೇಲೋಗ್ಬಿಟ್ಟಿದ್ನಾ ಅಂತಾಳೆ ಶಾಂತಿ. ಏನತ್ತೆ ಹೀಗೆಲ್ಲ ಮಾತಾಡ್ತೀರಾ ಅಂತಾಳೆ ರೋಹಿಣಿ. ಈ ಥರ ಎಲ್ಲ ಮಾಡಿ ಮತ್ತೆ ಅವನನ್ನು ಏಮಾರಿಸ್ಬೋದು ಅಂತ ಅಂದ್ಕೊಂಡಿದೀಯಾ? ನಿನ್ನೆ ರಾತ್ರಿವರೆಗೂ ಅವನು ಚೆನ್ನಾಗೇ ಇದ್ದ, ನೀನೇ ಏನೋ ಮಾಡಿದೀಯಾ, ಏನೇ ಮಾಡಿದೀಯಾ ಗುಂಗ್ರಿ ನನ್ನ ಮಗನಿಗೆ ಅಂತಾಳೆ ಶಾಂತಿ. ಏನತ್ತೆ ಈ ಥರ ಎಲ್ಲ ಮಾತಾಡ್ತೀರಾ, ಮನೋಜ್ಗೋಸ್ಕರ ಇದನ್ನೆಲ್ಲ ಅನ್ನುವಾಗ ಶಾಂತಿ, ನೀನು ಅವನಿಗೋಸ್ಕರ ಏನು ಮಾಡಬೇಕಾಗಿರೋ ಅವಶ್ಯಕತೆ ಇಲ್ಲ, ನನ್ನ ಮಗನಿಗೋಸ್ಕರ ನಾನೇನು ಮಾಡಬೇಕು ಅಂತ ಚೆನ್ನಾಗಿ ಗೊತ್ತಿದೆ ಅಂತಾಳೆ ಶಾಂತಿ. ಏಯ್ ಕಾಫಿ ತೊಗೊಂಡು ಬಾರೆ ಅಂತ ಮನೋಜ್ ಹತ್ರ ಹೋಗ್ತಾಳೆ ಶಾಂತಿ. ಏನಾದರೂ ಮಾಡಬೇಕು ಅಂದರೆ ಇವರು ಅಡ್ಡ ಬರ್ತಾನೆ, ನಾನು ಏನು ಮಾಡಲಿ ಅಂತ ಜೋರಾಗಿ ಸೌಂಡನ್ನ ಬಡಿತಾಳೆ. ಮೀನಾ ಬಂದು, ರೋಹಿಣಿ ಅತ್ತೆಗೆ ನೀವೇನು ಮಾಡಿದ್ರು ಅವ್ರ ಕೋಪ ಕಡಿಮೆ ಆಗೋಲ್ಲ ಅಂತಾಳೆ. ಅತ್ತೆ ನನ್ನನ್ನು ಬೈದರೆ ನಿಮಗೆ ಸಂತೋಷ ತಾನೇ ಅಂತಾಳೆ ರೋಹಿಣಿ. ಯಾರಿಗೆ ಕಷ್ಟ ಆದರೂ ನನಗೇನು ಖುಷಿ ಆಗಲ್ಲ, ನಿಮ್ಗೆ ಈ ಥರ ಎಲ್ಲ ಆಗಬಾರ್ದು ಅನ್ನೋದಾದರೆ ನಾನು ಹೇಳ್ದಾಗ ಕೇಳಿ ಅಂತಾಳೆ. ಅತ್ತೆ ಯಾರ ಮಾತನ್ನು ಕೇಳಲ್ಲ. ಕಸ್ತೂರಿ ಆಂಟಿ ಜೊತೆ ನಿಮ್ಮ ಸಮಸ್ಯೆನೆಲ್ಲ ಹೇಳಿ, ಅವ್ರಿಗೆ ಅತ್ತೆ ಜೊತೆ ಮಾತಾಡೋಕೆ ಹೇಳಿ, ಖಂಡಿತ ಅತ್ತೆ ಅವ್ರ ಮಾತನ್ನು ಕೇಳ್ತಾರೆ, ನಿಮ್ಮ ಮೇಲಿನ ಕೋಪನೂ ಕಡಿಮೆ ಆಗುತ್ತೆ. ನೀವೇನು ಹೇಳ್ತೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು, ನಿಮ್ಮ ಕೆಲಸ ನೀವು ನೋಡ್ಕೊಳ್ಳಿ, ನಮ್ಮ ವಿಷಯದಲ್ಲಿ ತಲೆ ಹಾಕ್ಬೇಡಿ ಅಂತ ತಾನೇ ನನಗೆಲ್ಲ ಅರ್ಥ ಆಗಿದೆ. ಏನೋ ನನಗೆ ತಿಳಿದಿರೋದನ್ನ ನಿಮ್ಗೆ ಹೇಳ್ಬೇಕು ಅನ್ನಿಸ್ತು, ಹೇಳಿದ್ದೀನಿ ಅಂತಾಳೆ ಮೀನಾ. ಶಾಂತಿ ಬಂದು, ಏ ಮನೋಜ್ ಏನಾಯಿತು ಅಂತ ಎಬ್ಬಿಸ್ತಾಳೆ. ಅಮ್ಮ ನನಗೆ ನೈಟೆಲ್ಲ ಜ್ವರ ಬಂದಿತ್ತು ಅಂತಾನೆ ಮನೋಜ್. ದೆವ್ವ ಬಂತು ಭೂತ ಬಂತು ಭಯ ಆಯಿತು ಅಂತ ಮಾತ್ರ ನನ್ನನ್ನು ಕರಿತೀಯಾ, ಈ ಥರ ಜ್ವರ ಬಂದಾಗೆಲ್ಲ ನನ್ನನ್ನು ಕರಿಬಾರ್ದಾ ಅಂತಾಳೆ ಶಾಂತಿ. ಇಲ್ಲ ಅಮ್ಮ ನನಗೆ ಎದೊಳಕ್ಕಾಗಲಿಲ್ಲ ಅಂತಾನೆ ಮನೋಜ.
ನನಗೊಂದು ಫೋನ್ ಮಾಡಿ ಕರಿಬೇಕಲ್ವೇನೋ ಅಂತಾಳೆ ಶಾಂತಿ. ನನಗೇನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ ಅಮ್ಮ, ತುಂಬ ಜ್ವರ ಇತ್ತು, ರೋಹಿಣಿನೇ ಮಾತ್ರೆ ಕೊಟ್ಟು ತಲೆ ಮೇಲೆಲ್ಲ ಒದ್ದೆ ಬಟ್ಟೆ ಹಾಕಿದ್ಲು ಅಂತಾನೆ. ಆಮೇಲೆಲ್ಲ ಸರಿ ಇತ್ತು, ನಂತರ ನಿದ್ದೆ ಬಂದ್ಬಿಡ್ತು ಅಂತಾನೆ. ಏನಕ್ಕೆ ನಿನಗೆ ದಿಢೀರಂತ ಜ್ವರ ಬಂತು, ಹೊರಗಡೆ ಏನಾದರೂ ತಿಂದಿಯಾ ಅಂತಾಳೆ. ಇಲ್ಲ ಅಮ್ಮ, ಏನೂ ತಿಂದಿಲ್ಲ ಅಂತಾನೆ. ಮತ್ತೇಗೋ ದಿಢೀರಂತ ಜ್ವರ ಬಂತು ಅಂತಾಳೆ. ಅದನ್ನೇ ಯೋಚನೆ ಮಾಡ್ತಿದ್ದೀನಮ್ಮ ಅಂತಾನೆ ಮನೋಜ. ಏನು ಯೋಚನೆ ಮಾಡ್ತಿದೀಯ ಅಂತ ಹೇಳೋವಾಗ ರೋಹಿಣಿ ಜೊತೆ ಮಾತಾಡ್ತಿಲ್ವಲ್ಲ ಅದಕ್ಕೆ ಜ್ವರ ಬಂದಿರ್ಬೋದಮ್ಮ ಅಂತಾನೆ. ಒಂದು ಕೊಟ್ಟರೆ ನೋಡು ನಿನಗೆ ಜ್ವರ ಬಂದಿದೆ ಅಂತ ಸುಮ್ಮನೆ ಇದ್ದೀನಿ, ಅವಳ ಜೊತೆ ಮಾತಾಡಲಿಲ್ಲ ಅಂದರೆ ನಿನಗೆ ಜ್ವರ ಬಂದ್ಬಿಡುತ್ತಾ? ಏನು ಅಂತ ಅಷ್ಟು ಡಿಗ್ರಿ ಮಾಡಿದೀಯೋ, ಸ್ವಲ್ಪನಾದರೂ ಯೋಚನೆ ಮಾಡಲ್ವಲ್ಲ ಅಂತಾಳೆ ಶಾಂತಿ. ಹಾಗಲ್ಲ ಅಮ್ಮ, ರೋಹಿಣಿನ ಜೊತೆ ಮಾತಾಡಿ ತುಂಬ ದಿನ ಆಯಿತು, ಅದಕ್ಕೆ ಆಗಂದೆ ಅಂತಾನೆ. ಏನೋ ಅವಳ ಪರ ವಹಿಸ್ಕೊಂಡು ಮಾತಾಡ್ತಿದೀಯಾ ಅಂತಾಳೆ ಶಾಂತಿ. ಹಾಗೆಲ್ಲ ಏನೂ ಇಲ್ಲ ಅಮ್ಮ, ನಾನೇ ತಪ್ಪು ಮಾಡಿದ್ದು, ಅವಳ ಬಗ್ಗೆ ತಿಳ್ಕೋದೇನೆ ನಿನಗೆ ತಂದು ಕಟ್ಬಿಟ್ಟೆ, ಈಗ ನಿನ್ನ ಮನಸ್ಸು ಕಷ್ಟಪಡ್ತಿದೆ, ನಾನು ಕಷ್ಟಪಡ್ತಿದ್ದೀನಿ ಅಂತಾಳೆ ಶಾಂತಿ. ಅವಳು ನಮ್ಮನ್ನೆಲ್ಲ ಏಮಾರಿಸಿದ್ರೆ ಪರವಾಗಿಲ್ಲ, ಆದರೆ ನೀನು ಅವಳ ಗಂಡ, ನಿನ್ನನ್ನೇ ಏಮಾರಿಸ್ಬಿಟ್ಟಿದ್ದಾಳಲ್ಲೋ. ಶಾಂತಿ ಹಾಗನ್ನವಾಗ ಮನೋಜ, ಪರವಾಗಿಲ್ಲ ಬಿಡಮ್ಮ, ಅವಳು ದುಡ್ಡು ಇಲ್ಲದೆ ಇರೋಳಾದರೆ ಏನಂತೆ, ತುಂಬ ಒಳ್ಳೆಯವಳಮ್ಮ ಅಂತಾನೆ. ಏನೋ ನೀನು ಅವಳಿಗೆ ಸರ್ಟಿಫಿಕೇಟ್ ಕೊಡ್ತಿದ್ಯಾ, ನಾನು ತುಂಬ ಒಳ್ಳೆಯವಳು ಅಂತ ಕತೆಗಳು ಹೇಳ್ತಿದ್ದಾಳಾ? ಫ್ರಾಡ್ ಅವಳು, ಅವಳು ನಾನು ನೆನೆಸ್ಕೊಂಡ್ರೆ ನನ್ನ ತಲೆಯೆಲ್ಲ ತಿರುಗುತ್ತೆ, ಅವಳನ್ನ ಒಳ್ಳೆಯವಳು ಅಂತಿದೆಯಲ್ಲೋ, ನನ್ನನ್ನು ಮದುವೆ ಆಗೋಕ್ಕಲ್ವಮ್ಮ ಅಷ್ಟೊಂದೆಲ್ಲ ಸುಳ್ಳು ಹೇಳಿದ್ದು, ಅದೆಲ್ಲ ತಪ್ಪೇನೆ, ಆದರೆ ಕೆಲ್ಸಕ್ಕೆ ಹೋಗಿ ದುಡ್ಡನ್ನೆಲ್ಲ ಕೊಡ್ತಿದ್ದಾಳಲ್ಲ ಅಂತಾನೆ ಮನೋಜ. ಇಪ್ಪತ್ತೈದು ಸಾವಿರ ತಂದು ಕೊಟ್ಬಿಟ್ರೆ ಎಲ್ಲ ಸರಿ ಹೋಗ್ಬಿಡುತ್ತಾ? ಈ ದುಡ್ಡು ತುಂಬ ದೊಡ್ಡದಾ? ಅವಳು ಮಾಡಿರೋ ತಪ್ಪಿಗೆ ಶಿಕ್ಷೆ ಅಂತ ತಂದು ಕೊಡ್ತಿದ್ದಾಳಷ್ಟೇ, ಅವಳೇನು ಕಡಿಮೆ ಸುಳ್ಳನ್ನ ಹೇಳಿದಾಳೆ? ಅವರಪ್ಪ ಮಲೇಷಿಯಾದಲ್ಲಿ ಕೋಟೀಶ್ವರ, ಪಲ್ಟಿ ಪಣಕಾರ ಅಂತ ಹೇಳಿದಾಳೆ, ಅದು ಮಲ್ಟಿ ಮಿಲೇನಿಯರಮ್ಮ ಅಂತಾನೆ ಮನೋಜ. ಏನೋ ಒಂದು ಕರ್ಮ ಬಿಡೋ, ಈಗ ನೋಡಿದ್ರೆ ಏನು ಇಲ್ಲದೆ ಇರೋಳಾಗಿದ್ದಾಳೆ, ಕಡೆಗೂ ನಾನೇ ನಿನಗೆ ತಂದು ಅವಳನ್ನ ಕಟ್ಬಿಟ್ಟೆ. ಶಾಂತಿ ಹಾಗನ್ನೋವಾಗ ಮನೋಜ, ಯೋಚನೆ ಮಾಡಬೇಡ ಅಮ್ಮ, ಅವಳೇ ಸಂಪಾದನೆ ಮಾಡಿ ಕೊಡ್ತಾಳೆ ಅಂತಾನೆ. ಅವಳು ಎಷ್ಟು ಸಂಪಾದನೆ ಮಾಡಿಕೊಟ್ರು ನಾನಂತೂ ಅವಳನ್ನ ಕ್ಷಮಿಸಲ್ಲ, ನನ್ನ ಹತ್ರನೇ ಸುಳ್ಳು ಹೇಳ್ಬಿಟ್ಲಲ್ವಾ, ಅವಳ ಬಗ್ಗೆ ನಾನು ಏನೇನೋ ಆಸೆ ಇಟ್ಕೊಂಡಿದ್ದೆ, ಎಲ್ಲರೆದ್ರಿಗೂ ನನ್ನ ಮರ್ಯಾದೆ ತೆಗೆದ್ಬಿಟ್ಲು. ಈ ಮನೆಯಲ್ಲಿ ನನ್ನ ಬಗ್ಗೆ ಏನೆಲ್ಲ ಅನ್ಕೋತಿದ್ದಾರೆ ಅಂತ ಗೊತ್ತಾ? ಇಷ್ಟು ದಿನ ದುಡ್ಡಿರೋಳು ಅಂತ ಮೆರೆಸ್ತಿದ್ರು, ಈಗ ನೋಡಿದ್ರೆ ಏನೂ ಇಲ್ಲ ಅಂತ ನನ್ನನ್ನೇ ಆಡ್ಕೋತಿದ್ದಾರೆ. ಅದು ಅಲ್ಲದೆ ಅವು ಕಟ್ಟೋಳು ತುಂಬ ಖುಷಿಪಟ್ಟಿರ್ತಾಳೆ. ಇದೆಲ್ಲ ಯಾರಿಂದ? ಆ ಗುಂಗ್ರಿಯಿಂದ ತಾನೇ. ಅವಳು ಸುಳ್ಳು ಹೇಳಿದ್ಲು ಅಂತ ನನಗೆ ಯಾವಾಗ ಗೊತ್ತಾಯ್ತೋ ಆವಾಗಲಿಂದ ಅವಳಿಗೆ ನನ್ನ ಮನಸ್ಸಲ್ಲಿ ಜಾಗ ಇಲ್ಲ, ಅವಳನ್ನ ಯಾವತ್ತೂ ಕ್ಷಮಿಸಲ್ಲ ಅಂತಾಳೆ. ಅಮ್ಮ, ನಾನು ಹೇಳೋದನ್ನ ಸ್ವಲ್ಪ ಕೇಳಮ್ಮ ಅಂತಾನೆ ಮನೋಜ. ಏಯ್, ನೀನು ಹೇಳೋದನ್ನ ನಾನೇನೋ ಕೇಳೋದು, ನಿನಗೆ ಜ್ವರ ತಾನೇ, ಸುಮ್ಮನೆ ಮಲ್ಕೋ, ನಿನ್ಗೇನಾದರೂ ಬೇಕು ಅಂದರೆ ನನ್ನನ್ನೇ ಕೇಳು, ನಾನೇ ಎಲ್ಲನೂ ಮಾಡ್ಕೊಡ್ತೀನಿ. ಅದನ್ನು ಬಿಟ್ಟು ಆ ಗುಂಗ್ರಿ ಜೊತೆ ಮಾತಾಡೋಕೆ ನೋಡಿದ್ರೆ ಅವಳನ್ನೇನಾದರೂ ನಿನ್ನ ಪಕ್ಕಕ್ಕೆ ಕರೆದೆ ಅಂದರೆ ನಾನೇ ನಿನ್ನನ್ನು ಕೊಲೆ ಮಾಡಿಬಿಡ್ತೀನಿ, ಸುಮ್ಮನೆ ಮಲ್ಕೋ ಅಂತಾಳೆ. ಇದನ್ನೆಲ್ಲ ರೋಹಿಣಿ ಕೇಳಿಸ್ಕೊಂಡು ಅಳ್ತಾ ಇರ್ತಾಳೆ. ಸೂರ್ಯ ಮನೆಗೆ ಬರ್ತಾನೆ. ನೈಟ್ ಯಾಕೋ ಬರಲಿಲ್ಲ ಅಂತಾರೆ ರಂಗನಾಥ್ ಅವರು. ಕುಡ್ದಿದ್ನೇನೋ ಅದಕ್ಕೆ ಬಂದಿಲ್ಲ ಅಂತಾಳೆ ಶಾಂತಿ. ನಿನ್ನ ಮಾತಿಗೆ ಇವ್ರು ಯಾಕಪ್ಪ ವಾಯ್ಸ್ ಕೊಡ್ತಿದ್ದಾರೆ, ಈ ಥರ ವಾಯ್ಸ್ ಕೊಡೋದಿದ್ರೆ ಸೋಂಪಾಪುಡಿ ಜೊತೆ ಡಬ್ಬಿಂಗ್ ಹೋಗ್ಲಿ ಅಂತಾನೆ. ಲೇ ಅದನ್ನೆಲ್ಲ ಬಿಡು, ನೀನು ಬರಲ್ಲ ಅಂತ ಮೀನಾಗೆ ಯಾಕೆ ಫೋನ್ ಮಾಡಿ ಹೇಳಲಿಲ್ಲ ಅಂತಾರೆ ರಂಗನಾಥ್ ಅವರು. ಹಾಗಲ್ಲಪ್ಪ, ಡ್ಯೂ ಕಟ್ಟಬೇಕಿತ್ತು, ಅದಕ್ಕೆ ಬೇರೆ ಯಾರನ್ನೋ ದುಡ್ಡು ಯಾಕೆ ಕೇಳಬೇಕು, ಅದಕ್ಕೆ ಅಂತ ನೈಟ್ ಬಾಡಿಗೆಗೆ ಹೋಗಿದೆ ಅಂತಾನೆ. ಮಾವ ಇವ್ರು ಫೋನ್ ಮಾಡಿ ಬರಲ್ಲ ಅಂತ ಹೇಳಿದರು, ನಾನು ಇನ್ನೇನು ಮಾತಾಡಬೇಕು ಅನ್ನೋಷ್ಟರಲ್ಲಿ ಅಷ್ಟಕ್ಕೆ ಫೋನ್ ಕಟ್ ಮಾಡಿಬಿಟ್ರು ಅಂತಾಳೆ ಮೀನಾ. ಅದೇನಾದರೂ ಆಗಲಿ ನೈಟ್ ಬಾಡಿಗೆಗೆ ಹೋಗಬೇಡ ಅಂತ ಹೇಳಿಲ್ವೇನೋ ನಿನಗೆ ಅಂತ ಹೆಂಡತಿ ಮನೇಲಿ ಕಾಯ್ತಿರ್ತಾಳೆ, ಅಷ್ಟು ಗೊತ್ತಾಗಲ್ವಾ ನಿನಗೆ ಅಂತಾರೆ ರಂಗನಾಥ್ ಅವರು. ಓಹೋ, ಇವಳು ಮುಖ ನೋಡದೇ ಇದ್ದರೆ ಕಾರ್ ಮುಂದೆ ಹೋಗಲ್ವೇನೋ ಅಂತಾಳೆ ಶಾಂತಿ. ಏನಪ್ಪ ಸಕ್ಕರೆ ಮುಖ ನೋಡಲಿಲ್ಲ ಅಂದರೆ ನಿನಗೆ ಟ್ರೈನ್ ಮುಂದೆ ಹೋಗ್ತಿರ್ಲಿಲ್ವಾ ಅಂತಾನೆ ಸೂರ್ಯ. ಅದನ್ನೆಲ್ಲ ಬಿಡು, ನೀನು ನೈಟ್ ಬಾಡಿಗೆಗೆ ಹೋಗ್ಬೇಡ, ಸ್ವಲ್ಪ ಹೊತ್ತು ಹೋಗಿ ಮಲ್ಗೋ ಅಂತಾರೆ. ಸೂರ್ಯ ಕೋಪ ಮಾಡ್ಕೊಂಡಿರ್ತಾನೆ. ಮೀನಾ ದುಡ್ಡು ತೊಗೊಂಡು ಹೋಗ್ತಾಳೆ. ಶಾಂತಿ ವಿಶಾಲಾಕ್ಷಿಗೆ ಫೋನ್ ಮಾಡಿ ಹೇಳ್ತಾಳೆ. ವಿಶಾಲಾಕ್ಷಿ ಕಡೆಯವರು ಮೀನಾನ ತಳ್ಳಿ ದುಡ್ಡು ಕಿತ್ಕೊಂಡು ಹೋಗ್ತಾರೆ. ಮೀನಾ ಸುಮಾರು ದೂರದ ತನಕ ಅವ್ರ ಹಿಂದೆನೇ ಓಡ್ಬರ್ತಾಳೆ. ಅವರು ದುಡ್ಡು ಕಿತ್ಕೊಂಡು ಫಾಸ್ಟಾಗಿ ಹೊರಟೋಗ್ತಾರೆ. ಮೀನಾ ಅಳ್ತಾ ಅಲ್ಲೇ ನಿಂತಿರ್ತಾಳೆ. ಆಗ ಅಲ್ಲಿಗೆ ಮೀನಾ ಫ್ರೆಂಡ್ಸ್ಗಳು ಬರ್ತಾರೆ. ಆಟೋದಲ್ಲಿ ಬರ್ತಿರುವಾಗ ಏ ಅದು ಮೀನಾ ಇರುವಂಗಿದೆಯಲ್ಲ ಅಂತ ಹತ್ರ ಬಂದು ನೋಡಿದಾಗ ಮೀನಾ ಆಗಿರ್ತಾಳೆ. ಏನಾಗಿದೆ ಇವಳಿಗೆ, ಯಾಕೆ ಅಳ್ತಿದ್ದಾಳೆ, ಆಟೋ ನಿಲ್ಲಿಸಿ ಅಂತ ಹತ್ರ ಓಡ್ ಬಂದು ನೋಡ್ತಾರೆ. ಏನಾಯ್ತು ಮೀನಾ, ಏನಾಯ್ತು ಮೀನಾ ಅನ್ನುವಾಗ ಅಕ್ಕ ನನ್ನನ್ನು ತಳ್ಳಿ ದುಡ್ಡು ಕಿತ್ಕೊಂಡು ಓಡೋಗ್ಬಿಟ್ರು ಅಂತಾಳೆ ಮೀನಾ. ಯಾವ ದುಡ್ಡು ಮೀನಾ ಅಂತಾರೆ. ಮಂಟಪದ ಡೆಕೋರೇಷನ್ಗೆ ಡೆಪಾಸಿಟ್ ಕಟ್ಟೋಕೆ ಹೋಗ್ತಿದ್ದೆ ಅಕ್ಕ, ಆ ದುಡ್ಡನ್ನೇ ಕಿತ್ಕೊಂಡು ಹೋಗ್ಬಿಟ್ರು ಅಂತಾಳೆ. ಅಕ್ಕ ಅವ್ರನ್ನ ಹಿಡಿಬೇಕು ಅಂತ ಮೀನಾ ಓಡ್ತಿರುವಾಗ, ಇರು ಮೀನಾ, ನಿನ್ನ ಕೈ ತುಂಬ ನೋವಾಗಿದೆ ಅಕ್ಕ, ಪಕ್ಕದಲ್ಲೆಲ್ಲೋ ಇರ್ತಾರೆ, ನಾನು ಅವ್ರನ್ನ ಹಿಡಿಬೇಕು, ಬನ್ನಿ ಬನ್ನಿ ಅಂತ ಓಡ್ತಿರ್ತಾಳೆ. ಇರು ಮೀನಾ ಇರು ಮೀನಾ ಅಂತ ಹಿಡ್ಕೋತಾರೆ ಅವರು. ಅಕ್ಕ ಕನಕ ಕಷ್ಟಪಟ್ಟು ಕೂಡಿಟ್ಟಿದ್ದ ದುಡ್ಡದು, ಅವಳ ಫ್ರೆಂಡ್ ಹತ್ರ ಬೇರೆ ಸಾಲ ಮಾಡಿಕೊಟ್ಟಿದ್ದಾಳೆ, ಅವರು ಕಿತ್ಕೊಂಡು ಹೋಗ್ಬಿಟ್ರಕ್ಕ ಅಂತ ಗೋಳಾಡ್ತಿರ್ತಾಳೆ ಮೀನಾ. ಮೀನಾ ನಿನ್ನ ಕೈಯೆಲ್ಲ ನೋವಾಗಿ ರಕ್ತ ಬರ್ತಿದೆ, ಮೊದಲು ಹಾಸ್ಪಿಟ್ಲಿಗೆ ಹೋಗೋಣ ಬಾ ಅಂತ ಅವರು ಕರ್ಕೊಂಡು ಹೋಗ್ತಾರೆ. ಅಕ್ಕ ನನ್ನ ದುಡ್ಡೋಯ್ತು ಅಂತ ಅಳ್ತಿರುವಾಗ ಮೊದಲು ಹಾಸ್ಪಿಟ್ಲಿಗೆ ಹೋಗೋಣ ಬಾ ಮೀನಾ ಅಂತ ಕರ್ಕೊಂಡು ಹೋಗ್ತಾರೆ ಅವರು. ಈ ಕಡೆ ವಿಶಾಲಾಕ್ಷಿ ಅವರಿಬ್ಬರು ಬಂದ್ರ ನೋಡ್ರು, ಅವ್ರು ಈ ಸರಿ ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂದರೆ, ಈ ಆರ್ಡ್ರ್ ಏನಾದ್ರು ಕೈ ಬಿಟ್ಟೋಯ್ತು ಅಂದರೆ ನಾನಂತೂ ನಿಮ್ಮನ್ನೆಲ್ಲ ಸುಮ್ಮನೆ ಬಿಡಲ್ಲ ಅಂತ ಕೋಪ ಮಾಡಿಕೊಂಡು ಟೆನ್ಷನ್ ಮಾಡ್ಕೊಂಡು ಕೂತಿರ್ತಾಳೆ. ಕಳ್ತನ ಮಾಡೋಕ್ಕೋಗಿದ್ದ ಕಳ್ಳರು ವಿಶಾಲಾಕ್ಷಿಗೆ ಫೋನ್ ಮಾಡಿ ಹೇಳ್ತಾರೆ, ಕೆಲಸ ಮುಗೀತೇಂದ್ರು ಅಂತ ಕೇಳ್ತಾಳೆ. ಅಕ್ಕ ಮೀನಾ ಹತ್ರ ಇದ್ದಿದ್ದ ದುಡ್ಡನ್ನ ಕಿತ್ಕೊಂಡ್ಬಿಟ್ವಿ ಅಂತಾರೆ ಅವರು. ನೀವು ಈ ಕೆಲಸನ ಸರಿಯಾಗಿ ಮಾಡ್ತೀರಿಯೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ, ಪರವಾಗಿಲ್ಲ ಕೆಲಸ ಚೆನ್ನಾಗೇ ಮಾಡಿದ್ದೀರಾ ಅಂತಾಳೆ ವಿಶಾಲಾಕ್ಷಿ. ಅಷ್ಟು ಸುಲಭವಾಗಿ ಬಿಟ್ಬಿಡ್ತೀವ ಅಕ್ಕ, ಅವಳನ್ನು ತಳ್ಳಿ ದುಡ್ಡು ಕಿತ್ಕೊಂಡ್ಬಿಟ್ವಿ ಅಂತಾರೆ. ಕೆಲಸ ಏನೋ ಚೆನ್ನಾಗಿ ಮಾಡಿದ್ದೀರಾ, ಆದರೆ ಈ ಮ್ಯಾನೇಜರು ಅವಳೇ ಬರಲಿ ಅಂತ ಕಾಯ್ಕೊಂಡು ಕೂತಿದ್ದಾನೆ. ಇವನಿಗೆ ಎಷ್ಟೊಂದು ಕಮಿಷನ್ ಕೊಟ್ಟಿದ್ದೀನಿ, ಆದರೆ ಓನರ್ ಹೇಳಿದ್ರು ಅಂತ ಹೇಳ್ತಿದ್ದಾನೆ. ನೀವೇನು ಚಿಂತೆ ಮಾಡಬೇಡಿ ಅಕ್ಕ, ಅವ್ರು ಬರೋಕ್ಕೆ ಚಾನ್ಸೇ ಇಲ್ಲ, ಕೆಳಗೆ ಬಿದ್ದು ಅಳ್ತಾ ಇದ್ಲು ಅಂತಾರೆ. ಚೆನ್ನಾಗಿ ಅಳ್ಳಿ ಅವಳು, ಈ ಆರ್ಡ್ರ್ ಏನಾದರೂ ಕೈ ತಪ್ಪೋಗಿದ್ರೆ ಈ ಬಿಸ್ನೆಸ್ನಲ್ಲಿ ನನಗೆ ಮರ್ಯಾದೆನೇ ಇರ್ತಿರ್ಲಿಲ್ಲ. ಸರಿ ನಾನು ನಿಮ್ಮ ಜೊತೆ ಆಮೇಲೆ ಮಾತಾಡ್ತೀನಿ ಅಂತಾಳೆ ವಿಶಾಲಾಕ್ಷಿ. ಪರವಾಗಿಲ್ಲ, ಈ ಹುಡುಗರು ಕೆಲಸ ಚೆನ್ನಾಗೇ ಮಾಡಿದ್ದಾರೆ ಅಂತಾಳೆ. ಇನ್ಮೇಲೆ ಆ ಮೀನಾ ಅಳತೆಗೆ ಮೀರಿ ಆಸೆ ಪಡಲೇಬಾರ್ದು ಅಂತಾಳೆ ವಿಶಾಲಾಕ್ಷಿ. ಬನ್ನಿ ಹೋಗೋಣ ಅಂತೇಳಿ ಮ್ಯಾನೇಜರ್ ಹತ್ರ ಹೋಗಿ, ಯೋ ಮ್ಯಾನೇಜರ್, ಟೈಮ್ ಬೇರೆ ಆಯಿತು, ಆ ಹುಡುಗಿ ಇನ್ನೂ ಬಂದಿಲ್ಲ, ಆ ಹುಡುಗಿ ಬರ್ತೀನಿ ಅಂತ ಹೇಳಿದಾಳಲ್ಲ ಅಂತಾನೆ ಮ್ಯಾನೇಜರ್. ಏನು ಅಯ್ಯ ಅಮ್ಮ ಅಂತೇಳಿ ಎರಡು ಲಕ್ಷ ಭಿಕ್ಷೆ ಬೇಡಿ ದುಡ್ಡು ತೊಗೊಂಡು ಬರ್ತಾಳಾ? ಎರಡು ಲಕ್ಷ ದುಡ್ಡು ಕಟ್ಟಿ ಆಟೋ ತೊಗೊಂಡು ಬಿಡ್ತಾಳಾ?
ಅದಕ್ಕೆ ಹೊಸ್ದಾಗಿ ಬಂದಿರೋರ್ನೆಲ್ಲ ನಂಬಾರ್ದು ಅಂತ ಹೇಳ್ತಿರೋದು. ನಾನು ತುಂಬ ವರ್ಷದಿಂದ ಈ ಕೆಲಸದಲ್ಲಿದ್ದೀನಿ, ನನ್ನನ್ನು ಬಿಟ್ಬಿಟ್ಟು ಅವಳಿಗೆ ಆರ್ಡ್ರ್ ಕೊಡೋಕೆ ನೋಡಿದ್ರಿ ಅಂತಾಳೆ. ಇದರಲ್ಲಿ ನಂದೇನಿದೆಯಮ್ಮ, ಓನರ್ ಹೇಳಿದ್ರು ಅದಕ್ಕೆ ಅಂತಾನೆ ಮ್ಯಾನೇಜರ್. ನಿಂದೇನು ತಪ್ಪಿಲ್ಲ ಬಿಡು, ಓನರ್ ಹೇಳ್ದ ಕೇಳಿದ್ಯಾ ಅಂತಾಳೆ. ನಿನಗೆ ಬರಬೇಕಾಗಿರೋ ಕಮಿಷನ್ನು ಕರೆಕ್ಟ್ ಟೈಮ್ಗೆ ಬರುತ್ತೆ, ಅವಳಿನ ಮೇಲೆ ಯಾವುದೇ ಕಾರಣಕ್ಕೂ ಇಲ್ಲಿಗೆ ಬರೋಲ್ಲ. ನನಗೀಗ ಅರ್ಥ ಆಗ್ತಿದೆ ಅಮ್ಮ, ಅವಳೇ ಬರ್ತಿಲ್ವೋ ಅಥವಾ ಬರದೇ ಇರೋ ಹಾಗೆ ನೀವೇ ಮಾಡಿದ್ರೋ? ಮ್ಯಾನೇಜರ್ ಹಾಗನ್ನೋವಾಗ ನಾನೇನು ಮಾಡೋಕ್ಕಾಗುತ್ತೆ? ಆರ್ಡ್ರು ನನಗೆ ಸಿಗಬೇಕು ಅಂತ ಆ ದೇವ್ರ ಆಶೀರ್ವಾದ ಇದ್ದರೆ ಯಾರದನ್ನು ತಡೆಯೋಕ್ಕಾಗುತ್ತೆ ಅಂತಾಳೆ ವಿಶಾಲಾಕ್ಷಿ. ಇನ್ಮೇಲೆ ಈ ಆರ್ಡ್ರು ನಿಮಗೇನೆ ಅಂತ ಹೇಳ್ತಾನೆ. ಅವಶ್ಯಕತೆ ಇಲ್ಲದೇ ಸುಮ್ಮನೆ ಸಮಸ್ಯೆ ಮಾಡ್ಕೊಂಡ್ರಿ, ನಿಮ್ಮ ಜೊತೆ ಪೈಪೋಟಿ ಮಾಡಿದ್ಮೇಲೆ ಅವ್ರಿಗೆ ಸಮಸ್ಯೆ ಬರದೇ ಇರುತ್ತಾ ಅಮ್ಮ? ಸರಿನಮ್ಮ, ನಾನು ನಿಮಗೆ ಡಾಕ್ಯುಮೆಂಟ್ನ ರೆಡಿ ಮಾಡಿಕೊಡ್ತೀನಿ ಅಂತ ಹೋಗ್ತಾನೆ. ವಿಶಾಲಾಕ್ಷಿ ಖುಷಿ ಪಡ್ತಿರ್ತಾಳೆ. ಈ ಕಡೆ ಸೂರ್ಯ ಮೀನಾ ಇರೋ ಹಾಸ್ಪಿಟಲ್ಗೆ ಓಡ್ ಬರ್ತಾನೆ. ಸಿಸ್ಟರ್, ಮೀನಾ ಅನ್ನೋ ಪೇಷಂಟ್ ಎಲ್ಲಿದ್ದಾರೆ ಅಂತ ಕೇಳುವಾಗ ಅಲ್ಲಿಗೆ ಹೂವಿನಕ್ಕ ಬರ್ತಾರೆ. ಅಕ್ಕ, ಮೀನಾಗೇನಾಯಿತು ಅಂತ ಕೇಳ್ತಾನೆ. ಮೀನಾ ಮಂಟಪದ ಡೆಕೋರೇಷನ್ಗೆ ಡೆಪಾಸಿಟ್ ಕಟ್ಟಕ್ಕೆ ಹೋಗ್ತಿದ್ಲಲ್ಲ ಅನ್ನೋವಾಗ, ಹೌದಕ್ಕ ಅಪ್ಪ ಹೇಳಿದ್ರು ಅಂತಾನೆ ಸೂರ್ಯ. ಆ ದುಡ್ಡು ಕಳ್ತನ ಆಗೋಯ್ತಪ್ಪ. ಮೀನಾ ಆಟೋ ಇಳಿದು ದುಡ್ಡು ಕಟ್ಟೋಕೆ ಹೋಗ್ತಿರುವಾಗ ಯಾರೋ ಇಬ್ಬರು ಗಾಡೀಲಿ ಬಂದು ಅವಳನ್ನ ತಳ್ಳಿ ದುಡ್ಡು ಕಿತ್ಕೊಂಡು ಹೊರ್ಟೋಗ್ಬಿಟ್ಟಿದ್ದಾರೆ. ಮೀನಾ ಕೈಗೆ ತುಂಬ ಗಾಯ ಆಗಿದೆ. ಒಳ್ಳೆ ಸಮಯಕ್ಕೆ ನಾವಲ್ಲಿಗೆ ಬಂದ್ವಿ. ಮೀನಾ ಕೈಗೆ ಗಾಯ ಆಗಿರೋದನ್ನ ನೋಡಿ ಹಾಸ್ಪಿಟಲ್ಗೆ ಸೇರಿಸಿದ್ವಿ. ಆಮೇಲೇನೆ ನಿನಗೆ ಫೋನ್ ಮಾಡಿದ್ದು ಅಂತಾರೆ. ಅಲ್ಲಿದ್ದಾಳೆ ಬಾ ಅಂತ ಮೀನಾ ಹತ್ರ ಕರ್ಕೊಂಡು ಹೋಗ್ತಾರೆ ಹೂವಿನಕ್ಕ. ಮೀನಾ ಸೂರ್ಯನ ನೋಡಿದ ತಕ್ಷಣವೇ ಕಳ್ತನ ಆಗೋಯ್ತು ರೀ ಅಂತ ಅಳ್ತಿರ್ತಾಳೆ. ನಿನ್ಗೆ ಆಕ್ಸಿಡೆಂಟ್ ಆಯಿತು ಅಂತ ನಾನು ಎಷ್ಟು ಆತಂಕ ಪಟ್ಕೊಂಡೆ ಗೊತ್ತಾ ಮೀನಾ? ಕಾರ್ ಓಡಿಸ್ಕೊಂಡು ಅದು ಹೇಗೆ ಬಂದೋ ಏನೋ ಗೊತ್ತಿಲ್ಲ, ಇಲ್ಲಿಗೆ ಬಂದು ಸೇರೋವರೆಗೂ ನನಗೆ ಸಮಾಧಾನನೇ ಆಗಲಿಲ್ಲ. ಸೂರ್ಯ ಹಾಗನ್ನೋವಾಗ ದುಡ್ಡು ಕಳ್ತನ ಆಗೋಯ್ತು ರೀ ಅಂತ ಅಳ್ತಿರ್ತಾಳೆ ಮೀನಾ. ಸರಿ ಅಳ್ಬೇಡ ಮೀನಾ, ಸಮಾಧಾನ ಮಾಡ್ಕೊ ಅಂತಾನೆ ಸೂರ್ಯ. ರೀ ಕಳ್ತನ ಆಗೋಯ್ತು ರೀ ಅಂತ ಇನ್ನೂ ಅಳ್ತಿರ್ತಾಳೆ. ಕಳ್ತನ ಆದರೆ ಆಯಿತು ಬಿಡು, ನಿನ್ನ ಕೈ ನೋವಾಗಿದೆ, ಬೇರೆ ಇನ್ನೆಲ್ಲಾದರೂ ನೋವಾಗಿದ್ರೆ ಏನು ಗತಿ, ನಿನ್ನ ತಲೆ ಏನಾದರೂ ನೋವಾಯ್ತಾ ಅಂತ ನೋಡ್ತಿರ್ತಾನೆ ಸೂರ್ಯ. ಅದೆಲ್ಲ ಏನೂ ಇಲ್ಲ ರೀ ಅಂತ ಮೀನಾ ಅಳ್ತಿರ್ತಾಳೆ. ಅಳ್ಬೇಡ ಸುಮ್ಮನಿರು ಮೀನಾ, ತುಂಬ ನೋವಾಗ್ತಿದೆಯಾ ಮೀನಾ? ನಾನು ನಿನ್ನ ಜೊತೆ ಜಗಳ ಮಾಡಿದೆ ಅಂತ ಬೇಜಾರು ಮಾಡ್ಕೊಂಡಿದ್ಯಾ? ಏನೋ ಕೋಪದಲ್ಲಿ ಆ ರೀತಿ ಮಾತಾಡ್ಬಿಟ್ಟೆ ಮೀನಾ, ಸಾರಿ ಮೀನಾ. ನಾನು ಮಾತಾಡಿದ್ನೆಲ್ಲ ನಿನ್ನ ಮನಸ್ಸಲ್ಲಿ ಇಟ್ಕೊಂಡಿದ್ಯಾ? ನಾನು ಮಾತಾಡಿದ್ದು ತಪ್ಪು ಮೀನಾ, ನಾನು ಹಾಗೆಲ್ಲ ನಿನ್ನ ಜೊತೆ ಮಾತಾಡಬಾರ್ದಾಗಿತ್ತು, ತಪ್ಪಾಯಿತು ಮೀನಾ, ನೀನು ಅಳಬೇಡ ಅಂತಾನೆ ಸೂರ್ಯ. ಅದೆಲ್ಲ ಏನೂ ಇಲ್ಲ ರೀ, ನನ್ನ ದುಡ್ಡು ಹೋಯ್ತು ಅಂತ ಅಳ್ತಿರ್ತಾಳೆ. ಸರಿ ಅಳಬೇಡ ಬಿಡು, ನಮ್ಮನ್ನು ಮೀರಿ ಅದೆಲ್ಲ ನಡೆದೋಯ್ತು, ದುಡ್ಡು ತಾನೇ ಸಂಪಾದಿಸ್ಕೋಬೋದು ಬಿಡು ಮೀನಾ ಅಂತಾನೆ ಸೂರ್ಯ. ದುಡ್ಡಾಯ್ತು ಅಂತ ನೀನೇನು ಚಿಂತೆ ಮಾಡಬೇಡ ಮೀನಾ, ಆಗಿದ್ದಾಯ್ತು, ಯೋಚನೆ ಮಾಡಬೇಡ ಸುಮ್ಮನಿರು ಅಂತಿರ್ತಾನೆ ಸೂರ್ಯ. ಅದು ಕನಕ ಕಷ್ಟಪಟ್ಟು ಕೂಡಿಟ್ಟಿದ್ದ ದುಡ್ಡು ಅವಳ ಫ್ರೆಂಡ್ ಹತ್ರ ಬೇದ್ರೆ ಸಾಲ ಮಾಡಿಕೊಟ್ಟಿದ್ಲು, ನಾನೆಲ್ಲನೂ ಹಾಳು ಮಾಡಿಬಿಟ್ಟೆ ಅಂತ ಅಳ್ತಿರ್ತಾಳೆ ಮೀನಾ. ಕನಕ ಸಂಪಾದನೆ ಮಾಡಿದ ದುಡ್ಡಾದರೆ ಏನಾಯಿತು, ನಿಂದೇನು ತಪ್ಪಿಲ್ವಲ್ಲ, ಕಳ್ಳರು ಕಿತ್ಕೊಂಡೋದ್ರಲ್ವಾ, ಬಿಡು ಆ ದುಡ್ಡನ್ನ ರೆಡಿ ಮಾಡಿಕೊಟ್ರಾಯ್ತು ಅಂತಾನೆ ಸೂರ್ಯ. ನೀನು ಅಳ್ಬೇಡ ಮೀನಾ ಅನ್ನೋವಾಗ ಡೆಪಾಸಿಟ್ ಮಾಡಿದ ದುಡ್ಡನ್ನ ಬೇಗ ವಾಪಸ್ ಕೊಡ್ತಾರಲ್ವಾ, ಆದಷ್ಟು ಬೇಗ ನನ್ನ ಫ್ರೆಂಡ್ಗೆ ವಾಪಸ್ ಕೊಟ್ಬಿಡ್ಬೇಕು ಅಂತ ನನಗೆ ಆ ದುಡ್ಡನ್ನ ಕೊಟ್ಟಿದ್ಲು. ನಾನು ಏಮಾರ್ಬಿಟ್ಟೆ ಅಂತ ಅಳ್ತಾನೆ ಇರ್ತಾಳೆ ಮೀನಾ. ಮೀನಾ, ನೀನು ಅಳ್ಬೇಡ ಮೀನಾ, ನಾನು ಇಲ್ವಾ, ಆ ದುಡ್ಡನ್ನ ನಾನು ರೆಡಿ ಮಾಡಿಕೊಡ್ತೀನಿ, ಇಲ್ಲ ಅಂದರೆ ಕಳ್ಳರು ಯಾರು ಕಿತ್ಕೋದ್ರು ಅವ್ರನ್ನ ಕಂಡಿಡಿದ್ರಾಯ್ತು, ನೀನು ಅಳೋದು ನಿಲ್ಲಿಸು ಅಂತ ಸಮಾಧಾನ ಮಾಡ್ತಿರ್ತಾನೆ ಸೂರ್ಯ. ನೀನು ಹುಷಾರಾಗಿದೆಯಲ್ಲ ಅಷ್ಟು ಸಾಕು ನನಗೆ. ಆ ಕಳ್ಳರಿಂದ ನಿನಗೇನಾದರೂ ಆಗಿದ್ರೆ ಏನು ಗತಿ? ನನಗೆಷ್ಟು ಗಾಬರಿ ಆಯಿತು ಗೊತ್ತಾ? ನನಗೆ ಆ ದುಡ್ಡೆಲ್ಲ ಮುಖ್ಯ ಅಲ್ಲ ಮೀನಾ, ನಿನಗೇನೂ ಆಗಲಿಲ್ವಲ್ಲ ಅಷ್ಟು ಸಾಕು ಅಂತಾನೆ ಸೂರ್ಯ. ಅಷ್ಟರಲ್ಲಿ ಅಲ್ಲಿಗೆ ಡಾಕ್ಟರ್ ಬರ್ತಾರೆ. ನನ್ನ ವೈಫು ಡಾಕ್ಟರ್, ಏನಾಗಿದೆ ಇವ್ರಿಗೆ ಅಂತ ಕೇಳ್ತಾನೆ ಸೂರ್ಯ. ರಸ್ತೆಯಲ್ಲಿ ಕೆಳಗೆ ಬಿದ್ದಿರೋದ್ರಿಂದ ಸ್ವಲ್ಪ ಕೈಗೆ ಗಾಯ ಆಗಿದೆ ಅಷ್ಟೇ, ಒಳಗಡೆ ಅಂತ ನೋವೇನೂ ಆಗಿಲ್ಲ, ಅದಕ್ಕೆ ಅಂತ ಬ್ಯಾಂಡೇಜ್ ಹಾಕಿದ್ದೀವಿ. ಟೆನ್ ಡೇಸ್ ರೆಸ್ಟ್ ತೊಗೊಂಡ್ರೆ ಎಲ್ಲ ಸರಿ ಹೋಗುತ್ತೆ ಅಂತಾರೆ ಡಾಕ್ಟರ್. ತುಂಬ thanks doctor ಅನ್ನೋವಾಗ ಸಿಸ್ಟರ್ ಅಲ್ಲಿಗೆ ಬಂದು, ಸರ್ ಬಿಲ್ನ ರಿಸೆಪ್ಷನಲ್ಲಿ ಕಟ್ಬಿಡಿ, ಇದರಲ್ಲಿರೋ ಮೆಡಿಸನ್ಸ್ನೆಲ್ಲ ತೊಗೊಂಡು ಬಂದುಬಿಡಿ ಅಂತ ಹೇಳೋಗ್ತಾರೆ. ಮೀನಾ, ಡಾಕ್ಟ್ರ್ ಹೇಳಿದ್ದಾರೆ ನಿನಗೇನೂ ಆಗಿಲ್ವಂತೆ, ಸ್ವಲ್ಪ ದಿನ ರೆಸ್ಟ್ ತೊಗೊಂಡ್ರೆ ಎಲ್ಲ ಸರಿ ಹೋಗುತ್ತೆ, ಹೂ ಕಟ್ಟೋಕ್ಕಾಗಲ್ವಲ್ಲ ಅಂತ ಚಿಂತೆ ಮಾಡಬೇಡ, ದುಡ್ಡು ಹೋಯ್ತು ಅಂತ ಚಿಂತೆ ಮಾಡಬೇಡ ಮೀನಾ, ಎಲ್ಲ ಸರಿ ಹೋಗುತ್ತೆ, ನಾನು ಹೇಳ್ತಿಲ್ವಾ ನಿನಗೆ, ಬಿಲ್ ಕಟ್ಟಿ ನಾನು ಮಾತ್ರೆಗಳನ್ನ ತೊಗೊಂಡು ಬರ್ತೀನಿ, ಧೈರ್ಯವಾಗಿರು ಮೀನಾ, ನಾನಿಲ್ವಾ ಅಂತಾನೆ ಸೂರ್ಯ. ಮೀನಾನ ಮನೆಗೆ ಕರ್ಕೊಂಡು ಬರ್ತಾನೆ. ರಂಗನಾಥ್ ಅವರು, ಏನಮ್ಮ ಇದು, ಕೈಗೆಲ್ಲ ಬ್ಯಾಂಡೇಜ್ ಕಟ್ಟಿದ್ದಾರೆ, ಏನಾಯ್ತೋ ಸೂರ್ಯ ಅಂತ ಕೇಳ್ತಾರೆ. ಏನೂ ಇಲ್ಲ ಮಾವ ಅಂತಾಳೆ ಮೀನಾ. ಏನೂ ಇಲ್ಲ ಅಂತ ಹೇಳ್ತಿದ್ದೀರಲ್ಲ ಮೀನಾ ಅವರೇ, ಕೈಗೆ ಇಷ್ಟೊಂದು ಗಾಯ ಆಗಿದೆ ಅಂತಾಳೆ. ಅಪ್ಪ, ಮೀನಾಗೆ ಆಕ್ಸಿಡೆಂಟ್ ಆಯಿತು ಅಂತಾನೆ ಸೂರ್ಯ. ಏನು ಆಕ್ಸಿಡೆಂಟಾ? ಅದಕ್ಕೆ ಗಾಡಿಯಿಂದ ಕೆಳಗೆ ಬಿದ್ಬಿಟ್ರ ಅಂತಾನೆ ರವಿ. ಏನಮ್ಮ ನೀನು ಹುಷಾರಾಗಿ ಗಾಡಿ ಓಡಿಸ್ತೀಯಲ್ಲ ಅಂತಾರೆ ರಂಗನಾಥ್ ಅವರು. ಏನೋ ಕೆಳಗೆ ಬಿದ್ದು ಈ ಥರ ಎಲ್ಲ ಆಗಿದೆ, ಅದಕ್ಕೆ ಯಾಕೆ ಇಷ್ಟ ಅಳಬೇಕು ಅಂತಾಳೆ ಶಾಂತಿ.
ಶಾಂತಿ ಒಳಗೊಳಗೆ ಖುಷಿ ಪಡ್ತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.